ಇಂದು ಸನ್ಮಾನ್ಯ ಶ್ರೀ ಗುರುಪಾದಪ್ಪ ನಾಗಮಾರಪಲ್ಲಿ ಹಾಗೂ ಉಮಾಕಾಂತ್ ನಾಗೆ ಮಾರಪಲ್ಲಿ ಇವರ ಆಶೀರ್ವಾದದಿಂದ ಇಂದು ಎನ್ಎಸ್ಎಸ್ಕೆ ಕಂಪನಿಯ ಸನ್ಮಾನ್ಯ ಶ್ರೀ ಸೂರ್ಯಕಾಂತ್ ನಾಗಮಾರಪಲ್ಲಿ ಎನ್ಎಸ್ಎಸ್ಕೆ ಅಧ್ಯಕ್ಷರಾಗಿ ಗೆಲುವು ಸಾಧಿಸಿದರೆ ಇಂದು ಚಿಂತಾಕಿ ಗ್ರಾಮದಲ್ಲಿ ಪಟಾಕಿ ಹಾಗೂ ಮೆರವಣಿಗೆ ಬಸವೇಶ್ವರ ಚೌಕ್ದಿಂದ ಅಂಬೇಡ್ಕರ್ ಸರ್ಕಲ್ ವರೆಗೆ ಮೆರವಣಿಗೆ ನಡಿಲೇತು. ಶ್ರೀ ಸೂಪನ ಚಿಂತಕಿ ಕರ್ ಹಾಗೂ ಎಸ್ ಡಿ ಎಂ ಸಿ ಉಪಾಧ್ಯಕ್ಷರಾದ ಹಾಗೂ ಕರ್ನಾಟಕ ಮಾದಿಗ ಫೋರ್ಸ್ ಯೂತ್ ತಾಲೂಕಾ ಅಧ್ಯಕ್ಷರಾದ ಜೈವಂತ ಮೇತ್ರೆ ಚಿಂತಾಕಿ ಹಾಗೂ ಸಂಗೊಳ್ಳಿ ರಾಯಣ್ಣ ಅಧ್ಯಕ್ಷರಾದ ಕಿರಣ್ ಅವಳಕೊಂಡೆ ಹಾಗೂ ಜಾಂಬವ ಯುವ ಸೇನೆಯ ತಾಲೂಕಾ ಅಧ್ಯಕ್ಷರಾದ ಶೇಖಪ್ಪ ಮೈತ್ರಚಿಂತಕಿ, ಗ್ರಾಮ ಪಂಚಾಯತ್ ಮಾಜಿ ಸದಸ್ಯರಾದ ಮಾರುತ ರೆಡ್ಡಿ ಹಾಗೂ ರಘುನಾಥ್ ಬೋರಿ ಹಾಗೂ ಮಿಲನ್ ಡೋಂಗ್ರೆ, ಭೀಮಣ್ಣ ಸೋನಾ ಹಾಗೂ ಸತೀಶ್ ಮಾಳಿಗೆ, ಕರ್ನಾಟಕ ಮಾದಿಗ ಫೋರ್ಸ್ ಜಿಲ್ಲೆ ಕಾರ್ಯದರ್ಶಿ ನರಸಪ್ಪ ಮೇತ್ರ ಹಾಗೂ ನಾರಾಯಣ ಪೋರೆ, ಭೀಮರಾವ್ ಶಿಂಧೆ, ಚಮದ ಬೇಂದ್ರೆ, ದಸರಾ ಬೇಂದ್ರೆ, ಬಸವರಾಜ್ ಬೋರೆ, ನಾಗಪ್ಪ ಬೋರೆ, ಓಂಕಾರ್ ಬೋರೆ, ಪ್ರಶಾಂತ್ ಬೋರೆ, ಬಸವರಾಜ್ ಶಿಂಧೆ, ಪುಂಡಲಿ ಸಿಂಧೆ. ಈ ಕಾರ್ಯಕ್ರಮವನ್ನು ಆಯೋಜಿಸಿದವರು ಎಸ್ಡಿಎಂಸಿ ಉಪಾಧ್ಯಕ್ಷರಾದ ಜೈವಂತ ಮೇತ್ರೆ ಚಿಂತಾಕಿ ಇವರ ನೇತೃತ್ವದಲ್ಲಿ ಪಟಾಕಿ ಹಾಗೂ ಮೆರವಣಿಗೆ ನಡೆಸಮ್ಮಾನ್ಯ ಶ್ರೀ ಸೂರ್ಯಕಾಂತ್ ನಗ್ನಾರ್ಪಲ್ಲಿ ನಮ್ಮ ಚಿಂತಕಿ ವತಿಯಿಂದ ಧನ್ಯವಾದಗಳು ಸಲ್ಲಿಸುತ್ತೇವೆ.